ನಮಸ್ಕಾರ ಸ್ನೇಹಿತರೆ, ನನ್ನ ಬಾಮೈದ ಮೀನ್ ತೆಗಿತಾ ಇದ್ದೀನಿ, ಬನ್ನಿ ಮಾಮ್ ಬನ್ನಿ ಮಾಮ್ ಅಂತ ಕರೀತಾ ಇದ್ದ. ಸರಿ ಅಂತ fish ಪಾಂಡ್ ಹತ್ರ ಹೋದೆ. ಅಲ್ಲಿ ಹೋದ್ರೆ ಬಾಹುಬಲಿ ರೇಂಜಲ್ಲಿ ಇದೇ ನೋಡಿ ಮೀನು ಅಂತ ಎತ್ತಿ ಎತ್ತಿ ತೋರಿಸ್ತಿದ್ದ. ಆದ್ರೆ ಇಲ್ಲೊಂದು ಮೀನು
ಆ, ನೋಡಮ್ಮ ಗುರು, ಆಕ್ಚುಲಿ ನನ್ನ ಹತ್ರ ಸ್ವಲ್ಪ ಕಲೆ ಇದೆ, ಪ್ರೂವ್ ಮಾಡ್ಕೊಳ್ತೀನಿ.
ಹಾಗಂತ ಹೇಳಿ ಎಲ್ಲರೂ ನೀರಲ್ಲಿ ಬಿದ್ದು ಸತ್ರೆ ಇದು ನೀರಿಂದ ಆಚೆ ಬೀಳ್ತಾ ಇತ್ತು ಸಾಯಕ್ಕೆ. ಸ್ನೇಹಿತರೆ ನೋಡಿ, ಇದೆ fish ಪಾಂಡ್ ಇರುವ ತೋಟ. ಆಗ್ಲೇ ಎರಡು ಟೆಂಪೋ ಬಂದು ನಿಂತ್ಕೊಂಡಿದ್ದೆ ಮೀನ್ ತಗೊಂಡು ಹೋಗೋದಿಕ್ಕೆ. ಎಲ್ಲಪ್ಪ ನನ್ನ ಬಾಮೈದ ಅಂತ ಹುಡುಕ್ತಾ ಇದ್ದೆ. ಅವ್ರು ಆಲ್ರೆಡಿ ತೊಟ್ಟಿನಲ್ಲಿ ಇಳಿದು ನಿಂತ್ಕೊಂಡಿದ್ರು. ಎಲ್ಲರೂ ಎರಡು ಕೈ ಎತ್ತಿ ನಮಸ್ಕಾರ ಮಾಡಿದ್ರೆ ನನ್ನ ಬಾಮೈದ ಎರಡು ಬೆರಳಲ್ಲಿ ನಮಸ್ಕಾರ ಮಾಡಿ ಸ್ವಾಗತ ಮಾಡ್ದ ನಗುಮುಖದಿಂದ. ಇದೇ murell fish ಅಂತ. fish ಪಾಂಡಿಂದ ಮೀನು ತೆಗೆದು ಈ ತೊಟ್ಟಿಯಲ್ಲಿ ತುಂಬಿದ್ರು. ಇನ್ನೊಂದು ತೊಟ್ಟಿಯಲ್ಲಿ ಮೀನು ಮರಿಗಳಿದ್ದು, ಎರಡು ಬೇರೆ ಬೇರೆ ಸೈಜ್ಗಳಿತ್ತು. ಮೀನುಗಳನ್ನ ತುಂಬಿಕೊಂಡು ಹೋಗ್ಲಿಕ್ಕೆ ಟೆಂಪೋಗಳು ರೆಡಿಯಾಗಿ ನಿಂತಿದ್ವು. ಒಳ್ಳೆ ವ್ಯವಸ್ಥಿತವಾಗಿ ಮೀನು ಸಾಕಾಣಿಕೆ ಮಾಡಲಿಕ್ಕೆ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದ ನನ್ನ ಬಾಮೈದ. ತುಂಬ ದೊಡ್ಡದಾದ ಮೇಲ್ಕೋಟೆನಲ್ಲಿರೋ ಅಕ್ಕ ತಂಗಿ ಕಲ್ಯಾಣಿ ಥರ ಇದೆ ಈ ಎರಡು fish ಪಾಂಡ್. ಹೊಸ ಬ್ಯಾಚ್ ಮೀನುಗಳನ್ನ ಬಿಡೋದಕ್ಕೆ ಒಂದು fish ಪಾಂಡ್ನ ಕ್ಲೀನ್ ಮಾಡ್ತಾಯಿದ್ರು. ಮತ್ತೊಂದು ಬದಿಲಿರುವ ಈ fish ಪಾಂಡಿಂದ ಇರೋ ಮೀನುಗಳನ್ನೆಲ್ಲ ಮೇಲೆ ತೆಗಿತಾ ಇದ್ರು. ಅಲ್ಲಿಂದ ಈ ಕಡೆ ಬಂದರೆ ಕೈಯಲ್ಲೇ ಮೀನು ಹಿಡಿತೀನಿ ನೋಡ್ರಿ ಮಾಮ್ ಅಂತ ಹೇಳಿ ಎಷ್ಟೋ ಒಂದು ಪ್ರಯತ್ನ ಪಟ್ಟರು ಒಂದು ಮೀನನ್ನು ಹಿಡಿಯೋಕ್ಕಾಗಲಿಲ್ಲ. ಕೊನೆಗೆ ಬಲೆ ತರಿಸಿ ಮೀನು ಹಿಡಿದು ನೋಡ್ರಿ ಮಾಮ್ ಮೀನು ಹಿಡ್ದೆ ಅಂತ ಎತ್ತಿ ಎತ್ತಿ ತೋರಿಸ್ತಾ ಇದ್ದ ನನ್ನ ಬಾಮೈದ. ಈ ತೊಟ್ಟಿನಲ್ಲಿರೋ ಮೀನುಗಳು ಏಳ್ನೂರು ಗ್ರಾಮಿಂದ ಸುಮಾರು ಒಂದೂವರೆ ಕೆ ಜಿಯಷ್ಟು ಭಾರದ್ದು ಮೀನು ಇಲ್ಲಿ ಇದ್ವು. ಏ ಬಿಡುಗುರು, ನನ್ನ ನಿನ್ನ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ ಅಂದ್ಬಿಟ್ಟು ಕೆಳಗಡೆ ಜಂಪ್ ಹೊಡೆದು ಈ ರೀತಿಯಾಗಿ ಹೇಳ್ತು ಈ ಮೀನು.
ಸ್ನೇಹಿತರೆ, ನಾನು ಮೀನು, ಇವ್ರು ನಮ್ಮ ಓನರು, ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ಸಾಕ್ತಾರೆ. ಇವರೇನೋ ಎರಡು ಮಾತು ಹೇಳ್ತಾರಂತೆ, ಕೇಳಿ.
ನಮಸ್ಕಾರ, ನನ್ನ ಹೆಸರು ಸಂದೀಪ್ ಅಂತೇಳಿ. ನಾವು ಮಾಡ್ತಾ ಇರೋದು murell fish farming ಅಂತ ಮಾಡ್ತಾ ಇದ್ದೀವಿ. ಪ್ಯೂರ್ಲಿ ಫೀಡ್ ಕನ್ವರ್ಟೆಡ್ ಮರಿಗಳಿದೆ ಇದು. ಈ ಮರಿಗಳನ್ನ ತಗೊಂಡೋಗಿ ನಾವು ಕಲ್ಚರ್ ಮಾಡಿದ್ದೀವಿ ಅಂದರೆ within six to eight months ಒಳಗಡೆ ನಿಮಗೆ ಕ್ರಾಪ್ ಬರುತ್ತೆ. ಇದನ್ನು ನಾವೇ ಬೈಬ್ಯಾಕ್ ಮಾಡ್ತೀವಿ. ಸೊ ನಂದು ಈಗ ಹಾರ್ವೆಸ್ಟ್ ಆಗ್ತಾ ಇದೆ. ಇಲ್ಲೊಂದು ಎರಡು ಗಾಡಿ ಬಂದಿದೆ, ನೋಡ್ತಾ ಇರ್ಬೋದು. ಎರಡು ಟನ್ ಆರ್ಡರ್ ಇರೋದ್ರಿಂದ ಒಂದು ಎರಡು ಗಾಡಿ ಬಂದಿದೆ, ಹಾರ್ವೆಸ್ಟ್ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ಮೀನು ಬಂದು ದೊಡ್ಡ ಮೀನಿದೆ ಇದು. ಅಬೌವ್ ಸೆವೆನ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ಮೇಲೆ ಇರೋ ಮೀನು ಬಂದು three hundred to three fifty rupees sale ಆಗ್ತಾ ಇದೆ ಇವತ್ತಿನ ಪ್ರೈಸ್ಗೆ. ಇದ್ರದ್ದು ಫೀಡ್ ಕಲ್ಚರ್ ಏನು ಕ್ರಾಪ್ ಕಲ್ಚರ್ ಆಗಲಿ, ಫೀಡ್ ಬಗ್ಗೆ, ಮೆಡಿಸನ್ ಬಗ್ಗೆ ಮತ್ತು ಈ ಥರ ಏನೇ ಮಾಹಿತಿ ಇದ್ರೂ ನಮ್ಮನ್ನು ಸಂಪರ್ಕಿಸ್ಬೋದು. ನಾವು ಫ್ರೀ ಆಫ್ ಕಾಸ್ಟಲ್ಲಿ ಹೇಳ್ಕೊಡ್ತೀವಿ. ಮತ್ತು ಅದನ್ನು ನಾವೇ ಬೈಬ್ಯಾಕ್ ಮಾಡ್ತೀವಿ. ಏನೇ ಸಮಸ್ಯೆ ಇದ್ದರೂ ಅದನ್ನು ನಾವೇ ಕ್ಲಿಯರ್ ಮಾಡಿಕೊಡ್ತೀವಿ. ಪಾಂಡ್ ಕನ್ಸ್ಟ್ರಕ್ಷನ್ ಇರ್ಬೋದು, ಎಲ್ಲ ನಾವೇ ಮಾಡಿಕೊಡ್ತೀವಿ. ಈ ಮೀನ್ ಸ್ಪೆಷಾಲಿಟಿ ಬಂದು ಇದಕ್ಕೆ ಸಿಂಗಲ್ ಬೋನ್ fish ಇದು. ವೈಟ್, ಪ್ಯೂರ್ಲಿ ವೈಟ್ ಮೀಟ್ ಇರೋದ್ರಿಂದ ಡೈಜೆಷನ್ ಸಿಸ್ಟಮ್ಗೆ ತುಂಬ ಈಸಿ ಇರುತ್ತೆ. ವಿತಿನ್ ತ್ರೀ ಟು ಫೋರ್ ಅವರ್ಸಲ್ಲಿ ತುಂಬ ಬೇಗ ಡೈಜೆಸ್ಟ್ ಆಗುತ್ತೆ. ಆ್ಯಂಡ್ ಹೆಲ್ತ್ಲಿ ಹೇಳಬೇಕು ಅಂದರೆ ಬಿ ಪಿ, ಶುಗರ್, ಅಸ್ತಮಾ ಇರೋ ಪೇಷಂಟ್ಗಳಿಗೆ ತುಂಬ ಒಳ್ಳೇದು ಇದು. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಡು ಜಾಸ್ತಿ ಇದೆ ಈ ಮೀನಲ್ಲಿ. ಸೊ ಅದಕ್ಕೆ ಹೆಲ್ತ್ಗೆ ತುಂಬ ಒಳ್ಳೆಯದು. ವಯಸ್ಸಾಗಿರೋರ್ಗಂತೂ ಇನ್ನೂ ತುಂಬ ಒಳ್ಳೆಯದು. ಈ ರೆಡ್ ಮೀಟ್ಗಿಂತ ಈ ಮೀಟು ಬಹಳ ಶ್ರೇಷ್ಠವಾಗಿದೆ. ಈ ಮೀನ್ ಮಾರ್ಕೆಟಿಂಗ್ ಬಂದು ಮೇನ್ಲಿ ಬಂದು ನಮ್ಮ ಕರ್ನಾಟಕದಲ್ಲಿ ತುಂಬ ಕಮ್ಮಿ ಇದೆ. ಆಂಧ್ರ, ಹೈದರಾಬಾದು, ತಮಿಳ್ನಾಡಲ್ಲೇ ಜಾಸ್ತಿ ಮೂವಿಂಗ್ ಇದೆ. ಅದು ಸ್ಟೇಟ್ fish ಅಂತಾನೆ ಹೇಳ್ಬೋದು. ಅವೆರಡು ಸ್ಟೇಟ್ಗಳು ಬಂದು ತುಂಬ ಯಥೇಚ್ಛವಾಗಿ ತಿಂತಾರೆ ಅದನ್ನು. ಸ್ಪಾಟ್ಗೆ ಬಂದು ತೊಗೊಂಡೋಗ್ತಾರೆ, ಸ್ಪಾಟಲ್ಲೇ ಬಂದು ಪೇಮೆಂಟ್ಗಳೆಲ್ಲ ಕ್ಲಿಯರ್ ಮಾಡ್ತಾರೆ. ನೋ ಒಂದು ರೂಪಾಯಿ ಬ್ಯಾಲೆನ್ಸ್ ಅಂತೂ ಯಾರು ಉಳಿಸಲ್ಲ, ಎಲ್ಲ ಸ್ಪಾಟಲ್ಲೇ. ನಾವು ಒಂದು ನಮ್ಮದು ಒಂದು ವೆಹಿಕಲ್ ಇದೆ, ನಾವು ಬ್ಯಾಂಗ್ಳೂರ್ ಸಪ್ಲೈ ಮಾಡ್ತೀವಿ. ಇನ್ ಕೇಸ್ ರೈತರು ನಾಲ್ಕು ಐಟಮ್ ಬೆಳೆದಿದ್ದಾಗ ನಾವೇನು ಮಾಡ್ತೀವಿ, ಈ ಥರ ಗಾಡಿಗಳನ್ನ ಕರ್ಕೊಂಡ್ಬಂದು ಸ್ಪಾಟಲ್ಲೇ ಲೋಡ್ ಮಾಡಿಸಿ ಸ್ಪಾಟಲ್ಲೇ ಪೇಮೆಂಟ್ ಮಾಡಿಸಿ ಕಳಿಸ್ತೀವಿ. ನೋಡಿ, ಇದು ಫೀಡ್ ಕನ್ವರ್ಟ್ ಆಗಿರೋದ್ರಿಂದ ಸುಮ್ಮನೆ ಕೈ ಇಟ್ಟರೆ ಸಾಕು, ಎಲ್ಲ ಫೀಡ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹತ್ರ ಬರ್ತಾ ಇದೆ. ಸೊ ಇದಕ್ಕೆ ಫೀಡ್ ಕನ್ವರ್ಟೆಡ್ ಅಂತ ಮೀನ್ ಹೇಳ್ತೀವಿ. ಈ ಮೀನ್ ಮರಿ ಬಂದು ಮೂರು ಇಂಚಿಂದ ಹಿಡಿದು ನಿಮಗೆ ಟ್ವೆಂಟಿ ಫೈವ್ ರುಪೀಸ್ ತನಕ ಪ್ರೈಸಸ್ ಇದೆ. ಅದು ಇಂಚಸ್ ಮೇಲೆ ಡಿಪೆಂಡು. ಬಟ್ ದೊಡ್ಡ ಸೈಜ್ ಬೇಕು ಅಂದರೆ ಫಸ್ಟೇ ಆರ್ಡರ್ ಕೊಟ್ಟಿರಬೇಕು. ಇದು ಬಂದು ಸ್ಕರ್ಟಿಂಗ್ ಫೀಡ್ ಅಂತ ಹೇಳ್ಬಿಟ್ಟು ಫಾರ್ಟಿ ಪರ್ಸೆಂಟ್ ಪ್ರೋಟೀನ್ ಇರ್ತಕ್ಕಂಥ ಫೀಡ್ ಇದು. ಇದಕ್ಕೆ forty percent of fish meals ಬಳಸ್ತಾರೆ ಇದಕ್ಕೆ. ಅಂದರೆ ಇದನ್ನ ನಲ್ವತ್ತು ಪರ್ಸೆಂಟ್ ಮೀನ ವೇಸ್ಟಿಂದ ಮಾಡಿರ್ತಾರೆ. ಮರಿಗಳಿಗೆ ಬಂದು ಫಾರ್ಟಿ ಟೂ ಪರ್ಸೆಂಟ್ ಪ್ರೋಟೀನ್ ಇರುತ್ತೆ. ಅದು ಮರಿ ಯಾವ ಸೈಜ್ ತಿನ್ನುತ್ತೋ ಅಷ್ಟೇ ಬಳಸ್ತೀವಿ ನಾವು. ಇದು ಕಾಸ್ಟ್ ಬಂದು ಬೇರೆ ಇರುತ್ತೆ. ಈ ದೊಡ್ಡ ಮೀನು ದೊಡ್ಡ ಮೀನು ಬಂದು ಒನ್ ಟ್ವೆಲ್ ರುಪೀಸ್ಗೆ ಸಿಗುತ್ತೆ. ಇದು ಬಂದು ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಹೊಸದಾಗಿ ಸ್ಟಾರ್ಟ್ ಮಾಡೋರಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದೇ ನಿಮಗೆ ಯಾವುದೇ ರೀತಿ ಸಹಾಯ ಬೇಕಿದ್ರೂ ಮಾಡ್ತೀವಿ. ಮೀನು ಮರಿ ಬೇಕಾ, ಸೇಲ್ ಮಾಡಬೇಕಾ, ಎಲ್ಲದಕ್ಕೂ ನಾವು ಸಪೋರ್ಟಿವ್ ಆಗಿರ್ತೀವಿ. ಅದಕ್ಕೆ ಮೆಡಿಸಿನ್ಸ್ ಆಗಲಿ, ಕಾಯಿಲೆ ಬರೋದಾಗಲಿ, ಮತ್ತು ಇನ್ನೊಂದು ಥರ ಏನಾದರೂ ಸಮಸ್ಯೆ, ಪಾಂಡ್ ಕನ್ಸ್ಟ್ರಕ್ಷನ್ ತಾವಿಂದ ಹಿಡಿದು ಎ ಟು ಝೆಡ್ ಸರ್ವಿಸ್ ನಾವು ಕೊಡ್ತೀವಿ. ಬರೀ ಇದೆ ಅಂತಲ್ಲ, ಮಾರ್ಕೆಟಿಂಗ್ ತಾವಿಂದ ಹಿಡಿದು ಎ ಟು ಝೆಡ್ ಸರ್ವಿಸ್ ನಾವು ಕೊಡ್ತೀವಿ. ಇದ್ರ ಲೊಕೇಶನ್ ಬಂದು ಸಿರಿ fish ಫಾರ್ಮ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಸಿಗುತ್ತೆ. ಇದು ಬಂದು ಬೊಮ್ಮಂಡಳ್ಳಿ ಅನ್ನೋ ಒಂದು ವಿಲೇಜಲ್ಲಿದೆ. ಅದು ಬಂದು ಜಿಗಣಿ ಹತ್ರ ಇರುತ್ತೆ, ಬನ್ನೇರುಘಟ್ಟ ರೋಡ್ ಜಿಗಣಿ ಹತ್ರ. ಆ್ಯಂಡ್ ಫೋನ್ ನಂಬರ್ ಬಂದು nine zero three triple five two nine four eight ಅಂತ ಫೋನ್ ನಂಬರು. ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಿ. ಫಾರ್ಮಿಂಗ್ ಬೇಕಾದರೆ ಒಂದು ಸತಿ ವಿಸಿಟ್ ಮಾಡಿ ಫಾರ್ಮ್ಗೆ. ನಿಮಗೆ ಈಸಿ ಅನಿಸುತ್ತೆ ಅಂದರೆ ಮಾಡಿ. ಇದು ಝೀರೋ ಮೇಂಟೆನೆನ್ಸ್, ಅಂದರೆ ಒಬ್ಬರು ಇದ್ದರೆ ಸಾಕು, ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಂತ. ಯಥೇಚ್ಛವಾಗಿ ಲೇಬರ್ಸ್ ಎಲ್ಲ ಬೇಕಾಗಿರೋ ಅಂಥ ನೆಸೆಸರಿ ಇಲ್ಲ. ಅಷ್ಟೇ.
ಎಲ್ಲ ನನ್ನ ಬಾಮೈದನೇ ಹೇಳಿದ ಮೇಲೆ ನಾನೇನು ಹೇಳಲಿ, ಹೆಂಗೆ ಹೋಗಿದ್ನೋ ಹಾಗೆ ವಾಪಸ್ ಮನೆಗೆ ಬಂದೆ ಅಷ್ಟೆ.